ಸ್ಪ್ರೇ ಮಾಡಿಸಿದ್ಮೇಲೆ ಮತ್ತೆ ಟ್ರೆಂಚಿಂಗ್ ಮಾಡಿಸಿದ್ಮೇಲೆ ಹುಸಿ ಹೋಗೋದು ನಿಂತು ಬಿಡುತ್ತೆ ಪೂರ್ತಿ. ಒಂದು ಹಳ್ಳು ಡ್ರಾಪ್ ಆಗಿದ್ದು ನೋಡಲಿಲ್ಲ, ಹಳ್ಳೇ ಡ್ರಾಪ್ ಆಗಿಲ್ಲ, ಕಾಯಿ ಒಡಕೆ ಯಾವುದೂ ಇಲ್ಲ.
ಹಳ್ಳ ಡ್ರಾಪ್ ಆಗಿಲ್ಲ. ಕಾಯಿ ಒಡಕ ಈ ಥರದ್ದು
ಹೋದ ವರ್ಷ ನೋಡ್ಕೊಂಡ್ರೆ ಭಾಳ ಚೆನ್ನಾಗಿ ಬಂತು. ಚೀಲ ತುಂಬಿದ್ರೆ ಹೋದ ವರ್ಷ ಚೀಲ ತುಂಬಿದ್ವಿ, ಈ ವರ್ಷ ಚೀಲ ತುಂಬಿ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆ ಜಿ ಬರೋಷ್ಟು ಸುಸ್ತು.
ಹಾಂ ಹ್ಞೂ ಹ್ಞೂ ಚೀಲ ಹ್ಞೂ ಹ್ಞೂ ಎಂಬತ್ತು ತೊಂಬತ್ತು ಚೀಲ ಐತಿ ನಿಮಗೆ.
ಈ ಸಲ ಎಂಬತ್ತರ ಮೇಲೆ ಚೀಲ, ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆ ಜಿ. ಹಾಂ, ಏಳರಿಂದ ಎಂಟರವರೆಗೆ ಬಂದ ಸರ್.
ಒಂದು ಗಿಡದಲ್ಲಿ ಎಷ್ಟು ಗೊನೆಗಳು ಬಂದಿದೆ ಅಂದಾಜು? ಎಂಟರವರೆಗೆ ಬಂದಿದೆ.
ಎಂಟರವರೆಗೆ ಎಣ್ಸಿದ್ದೀನಿ ನಾನು. ಹಾಗೆ ಹೆಚ್ಚು ಕಡಿಮೆ ಮಿನಿಮಮ್ ಅಂತ ನಾಲ್ಕೈದಕ್ಕಿಂತ ದೋಕೆ ಇಲ್ಲ.
ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿರೋದು, ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ. ಇಲ್ಲಿ ಒಬ್ಬರನ್ನ ರೈತರನ್ನ ಸಂದರ್ಶನ ಮಾಡಕ್ ಬಂದಿದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಆ, ಯಾವ ಊರು, ಯಾವ ಡಿಸ್ಟಿಕ್ ಬರ್ತದೆ?
ಸರ್ ನಮ್ಮದು ಬೂದಿಹಳ್ಳಿ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ ಸರ್, ಮಲ್ಲಿಕಾರ್ಜುನ ಅಂತ.
ಹ್ಞೂ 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 ನಮಗೂ ಈಗ ಕೆರನನ್ನು ನೀವು ಬಳಕೆ ಮಾಡ್ತೀರಿ, ಸತತ ಈ ಒಂದು ವರ್ಷದ ಬಳಕೆ ಮಾಡ್ತಿದ್ರಿ, ನಿಮ್ಗೆ ಏನೇನು ಅನುಭವ ಬಂದಿದೆ ಈಗ?
ಹ್ಞೂ ಸರ್. ಸರ್ ಅದು ಸ್ಪ್ರೇ ಮಾಡಿದಾಗ್ಲಿದ್ದ ಈ ಗೆರೆ ಐತಲ್ಲ, ಅದೆಲ್ಲ ಹೂವು ಸುಮ್ಮನೆ ಕೆಂಪಗಾಗ್ಬಿಟ್ಟಿತ್ತೆಲ್ಲ, ಮತ್ತೆ ಪರೆ ಕಟ್ಟಿತ್ತು, ಮತ್ತು ಬ್ಲ್ಯಾಕ್ ವೈರಸ್ ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಆಗಿದೆ ಸರ್, ಚೆನ್ನಾಗಾಯ್ತು.
ಹ್ಞೂ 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 ಈಗ ಇಳುವರಿ ಯಾವ ರೀತಿ ಬಂದಿದೆ?
ಇಳುವರಿ ಹೋದ ಸಲಕ್ಕಿನ್ನ ನಮ್ಮದು ಫಸ್ಟ್ನೇ ಕ್ರಾಪಕ್ಕಿನ್ನ ಸ್ಪ್ರೇ ಮಾಡಿದ್ಮೇಲೆ ಚೆನ್ನಾಗಿ ಬಂದಿದೆ ಸರ್.
ಹ್ಞೂ
ತೂಕನೂ ಚೆನ್ನಾಗಿ ಬಂದತ್ತೆ, ಇಳುವರಿನೂ ಚೆನ್ನಾಗಿ ಬಂದತ್ತೆ.
ಹ್ಞೂ
ಏಳರಿಂದ ಎಂಟು ಗೊನೆ ತನಕ ಬಂದತ್ತೆ ಸರ್.
ಹ್ಞೂ ಹ್ಞೂ ಪರ್ ಒಂದೊಂದು ಗಿಡದಲ್ಲಿ ಏಳರಿಂದ ಎಂಟು ಗೊನೆವರೆಗೂ ಬಂದಿದೆ.
ಎಂಟು ಗೊನೆವರೆಗೂ ಬಂದತ್ತೆ ಸರ್.
ಹ್ಞೂ ಹ್ಞೂ ಈಗ ಎಷ್ಟು ಟೈಮ್ ಟ್ರಂಚಿಂಗ್ ಮಾಡಿದ್ರಿ, ಎಷ್ಟು ಟೈಮ್ ಸ್ಪ್ರೇ ಮಾಡಿದ್ರಿ?
ಎರಡು ಸಲ ಟ್ರೆಂಚಿಂಗ್ ಮಾಡಿದ್ವಿ, ಎರಡು ಸಲ ಸ್ಪ್ರೇ ಮಾಡಿದ್ವಿ ಸರ್.
ಹ್ಞೂ ಎರಡು ಟೈಮ್ ಟ್ರಂಚಿಂಗ್, ಎರಡು ಟೈಮ್ ಸ್ಪ್ರೇ ಮಾಡಿ. ಹಂಗೆ ನಾವು ಮೂರು ಟೈಮ್ ಹೇಳ್ತೀವಿ, ಮೂರು ಟೈಮ್ ಟ್ರಂಚಿಂಗ್, ಮೂರು ಟೈಮ್ ಸ್ಪ್ರೇ.
ಸ್ಪ್ರೇ ಮಾಡಿ ಮೂರು ಟೈಮ್ ಹೇಳಿದ್ರಿ, ಆದರೆ ನಾವು ಎರಡು ಟ್ರೆಂಚಿಂಗ್ ಸಾಕು.
ಹ್ಞೂ ಅಂದರೆ ಈ ವರ್ಷ ನೀವು ಕಂಟಿನ್ಯೂಸ್ ಆಗಿ ಮೂರು ಟೈಮ್ ಮಾಡ್ತೀರಿ.
ನೆಕ್ಸ್ಟ್ ಇಯರ್ಸು ಕಂಟಿನ್ಯೂ ಮಾಡ್ತೀವಿ, ಮೂರು ಟೈಮ್ ಮಾಡ್ತೀವಿ.
ಎಷ್ಟು ವರ್ಷದ ಗಿಡ ಸರ್ ಇದು ಈಗ?
ಇದು ಎರಡು ಸಾವಿರದ ಇಪ್ಪತ್ತಕ್ಕೆ ನಾಟಿ ಮಾಡಿರೋ ಸರ್, ಏಪ್ರಿಲ್ ತಿಂಗಳಲ್ಲಿ. ಇದಕ್ಕೆ ಎರಡು ಸಾವಿರದ ಇಪ್ಪತ್ತೈದು, ಐದು ವರ್ಷ ಚಾಲು.
ಈಗ ಐದು ವರ್ಷದ ಗಿಡ.
ಹ್ಞೂ, ಐಟ ಸ್ವಲ್ಪ ಬೆಳವಣಿಗೆ ಮಣ್ಣು ಹೊಡಿಸಿದೀವಲ್ಲ, ಎಲ್ಲ ಮಣ್ಣು ಹೊಡಿಸಿರೋದು ಸರ್ ಕೆರೆ ಗುಂಡು.
ಹೈಟ್ ಹೋಗಿದೆ ಗಿಡಗಳು ತುಂಬ, ಮಣ್ಣು ಎಲ್ಲ ಗೊಬ್ಬರ ಮಾಡಿ. ಹ್ಞೂ
ಅಷ್ಟು ಮಣ್ಣು ನಡಿಸಿದ್ದು ಸರ್.
ಈಗ ಎಷ್ಟು ಕೊಯ್ಲಾಗಿದೆ ಈಗ ಇದು?
ಇದು ಎರಡು ಕೋಲೆ ಆಗಿದೆ ಸರ್, ಎರಡು ಕೋಲೆ ಮೂವತ್ತು ಕ್ವಿಂಟಲ್ ಆಗಿದೆ ಸರ್.
ಎರಡು ಕೊಯ್ಲಾಗಿದೆ. ಎಷ್ಟು ಬಂದಿದೆ ಎರಡು ಕೊಯ್ಲಲ್ಲಿ? ಹಸಿ ಅಡಿಕೆ ಮೂವತ್ತು ಕ್ವಿಂಟಲ್ ಆಗಿದೆ.
ಹಸಿ ಅಡಿಕೆ ಮೂವತ್ತು ಕ್ವಿಂಟಲ್ ಆಗಿದೆ.
ಹ್ಞೂ ಎಷ್ಟಿದೆ ತೋಟ ನಿಮ್ಮದು ಟೋಟಲ್?
ಇದು ಎರಡು ಎಕರೆ ಬರುತ್ತೆ ಸರ್. ಇದು ಆರುನೂರು ಗಿಡ ಇದಾವೆ.
ಹೌದಾ, ಐದು ವರ್ಷದ್ದೆಲ್ಲ
ಹ್ಞೂ, ಐದು ವರ್ಷದ್ದು. ಮಾಡಿಸಿದ ಮೇಲೆ ಮತ್ತು ಟ್ರೆಂಚಿಂಗ್ ಮಾಡಿಸಿದ ಮೇಲೆ ಹುಸಿ ಹೋಗೋದು ನಿಂತು ಬಿಡುತ್ತೆ ಪೂರ್ತಿ. ಒಂದು ಹಳ್ಳು ಡ್ರಾಪ್ ಆಗಿದ್ದು ನೋಡಲಿಲ್ಲ, ಹಳ್ಳೇ ಡ್ರಾಪ್ ಆಗಿಲ್ಲ, ಕಾಯಿ ಒಡಕೆ ಯಾವುದೂ ಇಲ್ಲ.
ಹಳ್ಳ ಡ್ರಾಪ್ ಆಗಿಲ್ಲ. ಕಾಯಿ ಒಡಕ ಈ ಥರದ್ದು
ಹೋದ ವರ್ಷ ನೋಡ್ಕೊಂಡ್ರೆ ಭಾಳ ಚೆನ್ನಾಗಿ ಬಂತು.
ಇಂಥ ಏರಿಯಾ, ಇಂಥ ಟೆಂಪ್ರೇಚರ್, ಹೈ ಟೆಂಪ್ರೇಚರ್ ಇರ್ತಕ್ಕಂಥ ಚಳ್ಳಕೆರೆ ಭಾಗದಲ್ಲಿ ಹಳ್ ಡ್ರಾಪಿಂಗ್ ಆಗಿಲ್ಲ.
ಹಾಂ, ಹಳ್ಳು ಡ್ರಾಪಿಂಗ್ ಆಗಿಲ್ಲ,
ಆಮೇಲೆ ಹೋದ ವರ್ಷಕ್ಕಿಂತ ಈ ವರ್ಷ ನಿಮ್ಗೆ ಇಳುವರಿ ಹೆಚ್ಚಿಗೆ ಕಾಣಿಸ್ತೈತಿ ಆ, ಕಾಣಿಸ್ತೈತಿ.
ಇಳುವರಿ ತೂಕ ಜಾಸ್ತಿ ಆಗಿದೆ ಸರ್. ಒಂದು ಚೀಲ ತುಂಬಿದ್ರೆ ಹೋದ ವರ್ಷ ಚೀಲ ತುಂಬಿದ್ವಿ, ಈ ವರ್ಷ ಚೀಲ ತುಂಬಿ ವ್ಯತ್ಯಾಸಕ್ಕೂ ಆಗ ಅರವತ್ತೈದು ಎಪ್ಪತ್ತು ಕೆ ಜಿ ಬರೋಷ್ಟು ಸುಸ್ತು.
ಹಾಂ ಹ್ಞೂ ಹ್ಞೂ
ಈ ಸಲ ಎಂಬತ್ತರ ಮೇಲೆ ಚೀಲ, ಯಾವ ಚೀಲ ತುಂಬಿದ್ರು ಎಂಬತ್ತು ತೊಂಬತ್ತು ಕೆ ಜಿ.
ಚೀಲ ಹ್ಞೂ ಹ್ಞೂ ಎಂಬತ್ತು ತೊಂಬತ್ತು ಚೀಲ ಐತಿ ನಿಮಗೆ.
ಹಾಂ, ತೂಕ ಚೆನ್ನಾಗಿ ಬಂದೈತೆ.
ಅಂದರೆ ನಿಮಗೆ ನಮ್ಮ ಕೆರನ್ ಪ್ರಾಡಕ್ಟು ಇಷ್ಟ ಆಗಿದೆ, ಇಷ್ಟ ಆಗಿದೆ.
ಏ ಭಾಳ ಚೆನ್ನಾಗಿ ಇಷ್ಟ ಆಯ್ತು. ಅದ್ರಾಗ ಏನು ಡೌಟೇ ಮಾತೇ ಇಲ್ಲ.
ಈಗ ನಿಮ್ದು ಮೈಟ್ಸು ತ್ರಿಪ್ಸ್ ಎಲ್ಲ ಭಾಳ ಇತ್ತು ಗರಿ ಕೊರಕ, ಅವೆಲ್ಲ ನಿಮ್ಗೆ ಕಂಟ್ರೋಲ್ ಆಗೈತೆ.
ಹಾಂ, ಭಾರ ಐತೆ ಸರ್. ಸುಮ್ಮನೆ ಅಂಟು, ಸುಮ್ಮನೆ ಜೀಡಿ ಬ್ಲಾಕ್ ವೈರಸ್ಸು ಭಾಳ ಆಗಿಬಿಟ್ಟಿತ್ತು.
ಹ್ಮ್ ಭಾಳ ಆಗೈತೆ. ಹ್ಞೂ, ನೆಲಕ್ಕೆ ಎರಡು ಸತಿ ಮಾಡಿರ, ಸ್ಪ್ರೇ ಎರಡು ಸತಿ ಮಾಡಿರ.
ಹಾಂ, ಸ್ಪ್ರೇ ಎರಡು ಸಲ, ಟ್ರಂಚಿಂಗ್ ಎರಡು ಸಲ ಮಾಡಿ.
ಹ್ಞೂ, ಒಟ್ಟು ನಿಮಗೆ ಕೆರನ್ ಪ್ರಾಡಕ್ಟ್ ಹಿಡಿಸಿದೆ,
ಈಗ
ಏ ಚೆನ್ನಾಗಿ ಇಷ್ಟ ಆಯ್ತು ಸರ್, ಅದ್ರಾಗೇನು ಡೌಟೇ ಇಲ್ಲ.
ಇಷ್ಟ ಆಗೈತೆ. ಹ್ಞೂ ಹ್ಞೂ
ಈ ಫರ್ಟಿಲೈಸರ್ ಎಷ್ಟು ಸಲ ಕೊಟ್ಟಿದ್ದೀರಾ?
ಒಂದೇ ಸಲ.
ಒಂದೇ ಸಲ ಕೊಟ್ಟು ವರ್ಷಕ್ಕೆ ಒಂದ್ಸರಿ ಕೊಡ್ತೀರಿ ನೀವು.
ಹ್ಞೂ, ಒಂದು ಸಲ ಮಾಡಿಸಿ. ಹ್ಞೂ, ಕೊಡ್ತೀವಿ.
ಈ ಕೊಟ್ಟಿಗೆ ಗೊಬ್ಬರ ಈ ಥರದ್ದು?
ಕಟ್ಟೆ ಗೊಬ್ಬರ, ದನದ ಗೊಬ್ಬರ ಐತೆ, ಕುರಿ ಗೊಬ್ಬರನೂ ಐತೆ, ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ.
ಹ್ಞೂ, ಅದನ್ನ ಹಾಕಿ.
ಎರಡು ವರ್ಷಕ್ಕೊಮ್ಮೆ ಏರಿಸ್ತೀರ ಏರಿಸ್ತೀರ.
ಒಂದು ಸಲ ಹಾಕಿ ಎರಡು ವರ್ಷಕ್ಕೆ ಒಂದು ಸಲ ಏರಿಸ್ತೀವಿ.
ರಾಸಾಯನಿಕ ಒನ್ ಟೈಮ್ ಕೊಟ್ಟಿರ, ಕೆರನ್ ಎರಡು ಸತಿ ಕೊಟ್ಟಿದ್ದಾರೆ, ಎರಡು ಸಲ ಸ್ಪ್ರೇ ಕೊಟ್ಟಿದ್ದಾರೆ.
ಹಾಂ, ಅಷ್ಟೇ ಸರ್. ಹಾಂ ಹಾಂ ಹಾಂ
ಮೂರು ಸತಿ ಅಂತ ಹೇಳಿದ್ರು, ಬಟ್ ಅವ್ರದ್ದು ಸ್ವಲ್ಪ ಸಮಸ್ಯೆ ಆಗಿರೋದ್ರಿಂದ ಎರಡು ಸತಿ ಕೊಟ್ಟು ಮಾಡಿ
ಈಗೆಲ್ಲ ನಿಮ್ಮ ಗಿಡದಲ್ಲಿ ರೋಗ ಪಾಗ ಏನಾರ ಇದೆಯಾ?
ಇಲ್ಲ ಸರ್, ಇದೆ, ಇನ್ನೊಂದು ಸಲ ಮಾಡಬೇಕು.
ಅದೇ ನೀವು ಇನ್ನೊಂದು ಸ್ಪ್ರೇ ಮಾಡಲಿಲ್ಲ.
ಮಾಡ್ಬೇಕು.
ಮಾಡಲಿಲ್ಲಲ್ಲ, ಈಗ ಚೆನ್ನಾಗಿದೆ ಸರ್, ಇದು ಚೆನ್ನಾಗಿ.
ಹ್ಞೂ, ಒಂದು ಗಿಡದಲ್ಲಿ ಎಷ್ಟು ಗೊನೆಗಳು ಬಂದಿದೆ ಅಂದಾಜು?
ಏಳರಿಂದ ಎಂಟರವರೆಗೆ ಬಂದದ ಸರ್.
ಎಂಟರವರೆಗೆ ಬಂದಿದೆ ಗೊನೆ.
ಎಂಟರವರೆಗೆ ಎಣ್ಸಿದ್ದೀನಿ ನಾನು. ಅವಾಗ ಹೆಚ್ಚು ಕಡಿಮೆ ಮಿನಿಮಮ್ ಅಂತ ನಾಲ್ಕೈದಕ್ಕಿಂತ ದೋಕೆ ಇಲ್ಲ. ಯಾವುದೋ ಒಂದು ಮರ ಏಳರಿಂದ ಎಂಟರವರೆಗೂ ಬಂದೈತೆ.
ಈಗ ಕಾಯಿ ಏನು ಕೊಯ್ದಿದ್ದಾರಲ್ಲ, ತೂಕ ಗೊತ್ತಿದೆಯಾ?
ಹಾಂ ಹಾಂ ತೂಕ ಮಾಡಿದ್ವಿ ಸರ್, ಎಂಟರಿಂದ ಹತ್ತು ಕೆ ಜಿವರೆಗೂ ಬಂದೈತೆ.
ಗೊನೆ ಎಷ್ಟು ತೂಕ ಬಂದಿದೆ? ಒಂದು ಗೊನೆ ಎಂಟರಿಂದ ಹತ್ತು ಕೆಜಿ ತನಕ ತೂಕ ಬಂದಿದೆ ಗೊನೆಗಳು.
ಹ್ಞೂ, ಬಂದೈತೆ.
ಈಗ ಸಾವಿರದ ನಾನ್ನೂರು ಗಿಡದಲ್ಲಿ ಅಂದ್ರಲ್ಲ, ಅಟ್ಲೀಸ್ಟ್ ಸಾವಿರದ ಆರ್ನೂರಲ್ಲಿ ಆರ್ನೂರು ಗಿಡ ಸಣ್ಣ ಪಟ್ಟ ಬಿಟ್ಟರು ಕೂಡ ಸಾವಿರ ಗಿಡದಲ್ಲಿ ಅವರೇಜ್ ಒಂದು ಹತ್ತು ಕೆಜಿ ಕಟ್ಕೊಂಡ್ರು ಕೂಡ ಒಂದ್ ಗಿಡದಲ್ಲಿ ಅಲ್ಲಿ ನಿಮ್ ನೂರು ಕ್ವಿಂಟಲ್ ಆಯ್ತು ಇವತ್ತು ಐದು ವರ್ಷದ ಗಿಡದಲ್ಲಿ ಗಿಡದಲ್ಲಿ ಅದು ಫಸ್ಟ್ನೇ ವರ್ಷಕ್ಕೆ ನಮ್ ಕೆರನ್ ಈ ತರ ರಿಸಲ್ಟ್ ಕೊಟ್ಟತ್ ಅವ್ರಿಗೆ.
ಸಾವಿರದ ಆರುನೂರು ಸರ್. ಹ್ಞೂ, ನೂರು ಕ್ವಿಂಟಲ್ ಆಗುತ್ತೆ ಗಿಡದಲ್ಲಿ. ಹ್ಞೂ
ಹಂಗಾಗಿ
ಈ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀವಿ ಸರ್?
ಸರ್, ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಂತ ರಿಸಲ್ಟ್ ಬರುತ್ತೆ ಅನ್ನೋದು ನನಗೆ ನಂಬಿಕೆ ವಿಶ್ವಾಸ ಇದೆ.
ನೂರಕ್ಕೆ ನೂರು ಗ್ಯಾರಂಟಿ.
ನೂರಕ್ಕೆ ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್, ಅದ್ರಾಗೇನು ದೋಖೆ ಇಲ್ಲ.
ಅಂದ್ರೆ ಐದನೇ ವರ್ಷದಲ್ಲಿ
ನನಗೆ ಇವ್ರು ಹೇಳ್ಬೇಕಾದ್ರೆ ಫಸ್ಟಿಗೆ ನನಗೆ ಡೌಟ್ ಇತ್ತು. ಸುಮ್ಮನೆ ಅವ್ರು ಇವ್ರು ಹೇಳ್ತಿರ್ತಾರಲ್ಲ, ಏ ಅದನ್ನ ಸ್ಪ್ರೇ ಆರ್ಗಿಂಗ್ ಮಾಡಬಾರ್ದು, ಸ್ಪ್ರೇ ಮಾಡಬಾರ್ದು ಅದೆಲ್ಲ ಹೇಳ್ತಾರೆ. ಆದರೂ ನಾನು ನಂಬಿಕೆ ಯೂಟ್ಯೂಬಲ್ಲೇ ಮೊದಲು ನೋಡಿದ್ದೆ ಅಲ್ಲ, ನನ್ನ ಕಂಪ್ನಿದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾವ್ರ ಅನ್ನೋದು ನಾನು ಯೂಟ್ಯೂಬಲ್ಲೇ ಸರ್ಚ್ ಮಾಡಿ ತಿಳ್ಕೊಂಡಿದ್ದೆ. ಆ ಪ್ರ ಆಧಾರದ ಮೇಲೆ ನಾನು ಯೂಟ್ಯೂಬಲ್ಲೇ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಕರೆಸಿ ಸ್ಪ್ರೇ ಮಾಡಿಸಿರೋದು, ಟ್ರೆಂಚಿಂಗ್ ಮಾಡಿಸಿರೋದು. ಮತ್ತೇನು ಯಾರ ಕಾಂಟ್ಯಾಕ್ಟ್ ಇಲ್ಲ, ಏನಿಲ್ಲ.
ಸರ್ ಈಗ
ಯೂಟ್ಯೂಬಲ್ಲಿ ನೋಡಿ ನಾನು ಇವ್ರನ್ನ ಕರ್ಸಿರೋದು.
ಈಗ ನಾವು ಕೆರನ್ ಪ್ರಾಡಕ್ಟ್ ರಿಸಲ್ಟ್ ಕಸ್ಟಮರ್ದೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದೀವಲ್ಲ, ಈಗ ನೀವು ವಿಡಿಯೋ ನೋಡಕ್ಕಾರ ಬರೀ ಒಂದು ಐದಾರು ಗಿಡ ಅಷ್ಟೇ ನೋಡಿರ್ತೀರ.
ಹಾಂ ಸರ್,
ಈಗ ನೀವು ನಮ್ಮ ಕೆರನ್ ಪ್ರಾಡಕ್ಟ್ ಯೂಸ್ ಮಾಡಿರ, ಯೂಸ್ ಮಾಡಿದಾಗಿಂದ ಇಡೀ ಪ್ಲಾಟ್ ಅಲ್ಲೇ ಕೊನೆ ಕಾಣ್ತದ, ಹೌದಾ?
ಸರ್ ಅದೇ
ಈ ವಿಡಿಯೋ ನೋಡಿದಕ್ಕೂ ಪ್ರತ್ಯಕ್ಷ ನೀವು ಅನುಭವ ಪಟ್ಟಿರೋದಕ್ಕೂ ಏನು ನಿಮಗೆ ಡಿಫ್ರೆನ್ಸ್ ಕಾಣ್ತದೆ?
ಅವಾಗ ಈ ಸ್ಪ್ರೇ ಮಾಡೋದಕ್ಕೆ ಆಗಲಿ ಒಂದೆರಡು ಮೂರು ಗೊನೆ ನೋಡ್ತಿದ್ವಿ ಅಷ್ಟೇ.
ಹೌದು,
ಮತ್ತೆ ಅದ್ರಾಗ ಹುಸಿ ಹೋಗವು, ಹುಸಿ ಪೂರ್ತಿ ಹುಸಿ ಪೂರ್ತಿ.
ಹುಸಿ ಹೋದವು.
ಹೋದ ವರ್ಷ ಒಂದು ಐವತ್ತು ಅರವತ್ತು ಕ್ವಿಂಟಲ್ ಆಗ ಆಗ್ಬೇಕಾಯ್ತು ಅಡಿಕೆ, ಪೂರ್ತಿ ಹುಸಿ ಹೋಗ್ಬಿಟ್ಟು
ಹ್ಮ್,
ಒಣಗೋಗಿದೆ
ಎಲ್ಲ ಒಣಗೋಗ್ಬಿಡ್ತು
ಒಣಗೋಗಿದಾವೆ ಎಲ್ಲ ಒಣಗೋಗಿದೆ.
ಫ್ಲವರ್ ಎಲ್ಲ,
ಫ್ಲವರ್ ಎಲ್ಲ. ಮತ್ತೆ ಹಳ್ಳೆಲ್ಲ ಫುಲ್ ಡ್ರಾಪ್ ಆಗಿತ್ತು, ಹಳ್ಳು ಎಲ್ಲ ಡ್ರಾಪ್ ಆಗಿತ್ತು.
ಹಳ್ಳು ಸುದ್ದಿ ಡ್ರಾಪ್ ಆಗಿದೆ.
ಈ ಸತಿ ಅಂತರ ಯಾವ್ದಾರು ಇದಿಲ್ಲ, ಡ್ರಾಪಿಂಗ್ ಆಗಿಲ್ಲ,
ಹಳ್ಳು ಡ್ರಾಪ್ ಆಗಿದ್ದೆ ನೋಡಿ ಇಲ್ಲ ನಾನು, ಡ್ರಾಪಿಂಗೇ ಆಗಿಲ್ಲ.
ಹಂಗಿದ್ರೆ ಇದು ಎಲ್ಕ ಬಿದ್ದಿರ್ತದೆ ಸರ್.
ಬಿದ್ದಿರ್ತದೆ.
ಹ್ಞೂ, ಹಳ್ಳು ಡ್ರಾಪಿಂಗ್ ಸಮಸ್ಯೆ
ಹಳ್ಳಿ ಡ್ರಾಪಿಂಗ್ ಆಗಿಲ್ಲ, ಚೆನ್ನಾಗಿ ಇಳುವರಿನೂ ಕೂಡ ಬಂದದ.
ಖುಷಿ ಇದೆ ನಿಮಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಖುಷಿ ಇದೆ ಸರ್. ಅದ್ರಾಗೇನು ನಿಮಗೆ ಅನುಮಾನ ಬೇಡ, ಎಲ್ಲಿ ಕೇಳಿದ್ರೆ ಹೇಳ್ತೀವಿ ಇದ್ರಾಗೇನು ತೊಂದ್ರೆ.
ಅದೇ
ಹಂಗೂ ಐದನೇ ವರ್ಷದ ಗಿಡದಲ್ಲಿ ಇಳುವರಿ ಬರಲ್ಲ, ಕಾಯಿ ನಿಲ್ಲಲ್ಲ, ಮತ್ತೆ ಫ್ಲವರ್ ನಿಲ್ಲಲ್ಲ, ಒಣಗುತ್ತೆ ಅಂತ ಹೇಳ್ತಾರೆ.
ಹಾಂ, ಅದನ್ನ ಹೇಳ್ತಿದ್ರು, ಏ ಟೈಮ್
ಹೇಳ್ತಾರೆ
ಬಟ್ ಹತ್ ಹಾ ಹತ್ತು ಕೆ ಜಿವರೆಗೂ ಬಂದಿದೆ ಗೊನೆ ನಿಮಗೆ.
ಅದ ಆರು ವರ್ಷ ಆಗ್ಬೇಕು ಅಂತ ಹೇಳ್ತಿದ್ರು. ಹತ್ತು ಕೆ ಜಿವರೆಗೂ ಒಂದು
ಆರು ವರ್ಷ ಏಳು ವರ್ಷ ಆಗ್ಬೇಕು ಅಂತ ಹೇಳಿದ್ರು.
ಹ್ಮ್
ಹ್ಞೂ ಹ್ಞೂ
ಆದ್ರೆ ನಾವು ನಮ್ಗೆ ಗೊತ್ತಿಲ್ಲ, ಮತ್ತೆ ಸುಮ್ಮನೆ ಅವ್ರು ಹೇಳ್ದಂಗೆ ಕೇಳೋದು,
ಹ್ಞೂ ಹ್ಞೂ
ಹ್ಮ್
ಸುಮ್ಮನೆ ಇರೋದು.
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಳಿ ಸರ್.
ಇದೇ ಪ್ರಾಡಕ್ಟ್ ಯೂಸ್ ಮಾಡಲಿ ಎಲ್ಲ ರೈತರು,
ಏನು
ಹಾಂ,
ಹಂಡ್ರೆಡ್ ಪರ್ಸೆಂಟ್ ಅವ್ರ ರಿಸಲ್ಟ್ ಬರೋದಂತ ಗ್ಯಾರಂಟಿ. ಬೇಕಾದ್ರೆ ಬಂದು ನೋಡಲಿ ನಮ್ಮ ತೋಟನ, ಅದ್ರಾಗೇನು ಅನುಮಾನ ಇಲ್ಲ.
ತೋಟ ನೋಡಿ. ಹ್ಞೂ
ಮಾರ್ಗದರ್ಶನ.
ಕಟಿಂಗ್ ಮಾಡ್ದಾರನ್ನು ರೈತರು ಬರ್ತಾರೆ ಸರ್, ಅವಾಗಲೂ ತೂಕ ನೋಡಿದ್ರಿ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ನೀವು
ಈಗ ಮಾರುತಿ ಅವರು ನಿಮಗೆ ಮಾರ್ಗದರ್ಶನ ಈಗ ಫೋನಲ್ಲೆಲ್ಲ ಕೊಡ್ತಾ ಇರ್ತಾರೆ, ಬಂದು ನೋಡಿದ್ದಾರೆ, ಏನು ಅನಿಸ್ತದೆ ನಿಮಗೆ ಅವ್ರದ್ದೆಲ್ಲ ಈಗ?
ಹ್ಞೂ ಸರ್, ಫೋನಾಗೆ ಬಂದು ನೋಡ್ತಾರೆ. ಏ ಪಾಪ ಒಳ್ಳೆಯವ್ರು ಸರ, ಯಾವಾಗೇ ಫೋನ್ ಮಾಡಲಿ, ಬೇರೆ ಈ ಅಡಿಕೆಗೆ ವಿಚಾರಕ್ಕಂತಲ್ಲ, ಬ- ಮತ್ತೆ ಬಾಳೆನ ಹಾಕಿದ್ವಿ, ಅದಕ್ಕೂ ಸ್ಪ್ರೇ ಮಾಡ್ರಿ ಅಂತ ಯಾವಾಗ ಫೋನ್ ಮಾಡಿದ್ರು ರಿಟರ್ನ್ ಆದ್ರೂ ಮಾಡ್ತಾರೆ, ಬಿಸಿ ಇದ್ದಾಗ ಇಲ್ಲಾಂದ್ರೆ ಮಾಡಾದ್ರು
ಹಾಂ ಹ್ಞೂ
ಅಂದ್ರೆ
ವಿಚಾರ ಹೇಳ್ತಾರೆ. ಇನ್ನ ಇದಕ್ಕಿನ್ನ ನಿರೀಕ್ಷೆ ಜಾಸ್ತಿ ಇಟ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರ್ಗೆ ಇನ್ನೂರು ಕ್ವಿಂಟಲ್ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಇದ್ರಾಗೆ ನೋಡ್ಬೇಕು, ಟ್ರೈ ಮಾಡ್ತೀನಿ.
ನಮ್ಗೆ ನಮ್ದು
ಆಗುತ್ತೆ ನಿಮ್ಗೆ.
ಆಗುತ್ತೆ ಆಗುತ್ತೆ.
ಇನ್ನೂರೈವತ್ತರವರೆಗೆ ಐತಿ, ಬಟ್ ನಿಮಗೆ
ಹಾಂ,
ಇನ್ನೂರು ಇನ್ನೂರು
ತೃಪ್ತಿ ಇನ್ನೂರು ಇದೆ. ಹಾ, ನಮಗೆ ಹ್ಮ್
ಇನ್ನೂರ ಬರುತ್ತೆ ಅನ್ನೋ ನಂಬಿಕೆ ಆಯ್ತು ನನಗೆ.
ಹ್ಞೂ
ಇದೇ
ಬಟ್ ಅಲ್ಲ, ಈಗ ನೀವು ಟಾರ್ಗೆಟ್ ಇಟ್ಕೊಂಡಿರಲ್ಲ, ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಬರುತ್ತೆ ಅಂತ ನಿಮಗೆ ಅನಿಸ್ತದ?
ಹಾಂ ಅನ್ನಿಸ್ತದೆ ಸರ್, ಅದೇ ಅದ್ರಾಗೇನು ಡೌಟ್ ಇಲ್ಲ, ಬರುತ್ತೆ ಅನ್ನೋ ನಂಬಿಕೆ ಐತೆ.
ಅವ್ರು ಅನ್ಸೋದಕ್ಕೆ ಆ ರೇಂಜ್ಗೆ ಇಟ್ಕೊಂಡ್ರದ ಅವ್ರಿಗೆ.
ಹಾಂ, ನೀವು ಹೇಳಿದ್ರು ನನಗೆ ಆ ಟಾರ್ಗೆಟ್ ರೀಚ್ ಆಗತ್ತೆ ಅನ್ನೋದು ಮೈಂಡ್ನಾಗ ಐತೆ.
ಇನ್ನೂರೈವತ್ತು ಇನ್ನೂರು ಇನ್ನೂರ
ಹ್ಞೂ
ನಮಸ್ತೆ ರೈತ ಬಂದವರೇ, ಇಲ್ಲಿ ಕೇಳ್ಬೋದು ನೀವು. ಇಲ್ಲಿ ರಿಸಲ್ಟ್ ಬಂದಿರೋ ರೈತರ ಅನಿಸಿಕೆಗಳನ್ನ ಆಸಕ್ತಿ ಉಳ್ಳ ರೈತರು ಮಾಡ್ಬೇಕಂತ ಕೇಳ್ತೀವಿ. ನಮಸ್ತೆ.
ಅಲ್ಲ, ಇದು ತೆಂಗಿನ ಗಿಡಕ್ಕೆ ಅಲ್ರಿ ಸರ, ತೆಂಗಿನ ಗಿಡಕ್ಕೆ ಫಸ್ಟ್ ಹಿಂಗಿತ್ತ ರೋಗ
ಏ ಹಿಂಗೆ ಸುಮ್ಮನೆ ಕರ್ರಗಿತ್ತು.
ಈ ಥರ ಕರ್ರಗೆ ಎಲ್ಲ ಸ್ಪ್ರೇ ಹೊಡೆದ್ಮೇಲೆ ಈ ಥರ ಆಗಿದೆ, ಫುಲ್ ಎಲ್ಲ ಗ್ರೀನಿಶ್ ಐತಲ್ಲ,
ಹಾಂ ಹಾಂ,
ಹ್ಞೂ ನೋಡ್ರಿ ಹೆಂಗೆ ಕಟ್ಟತ್ತಲ್ಲಿ
ನೋಡಿ ಸರ್, ಇಪ್ಪತ್ತು ಮೂವತ್ತರ ಮೇಲೆ ಇದಾವೆ.
ಫುಲ್ ಫಿಟ್ ಐತಿ ಬಿಡ್ರಿ.
ಹಾಂ,
ಮತ್ತೆ ಯಾವುದು ರೋಗ ಗೀಗ ಎಲ್ಲ ಏನು ನೋಡಿಲ್ವಾ?
ಏನಿಲ್ಲ,
ಹಾಂ ಹಾಂ
ಒಂದೇ ಸ್ಪ್ರೇಗೆ.
ಒಂದೇ ಸ್ಪ್ರೇಯ ಅದು ನೋಡಿ, ಇದೆ ನೋಡಿ,
ಹಾಂ
ಇದೇ ನೋಡಿ ಎಷ್ಟು ಚೆನ್ನಾಗೈತಿ.
ಇದ್ರಾಗೆಲ್ಲ ಆಗಲಿ ಕಡಿದಿದ್ದೀವಿ ನೋಡಿ. ಈ ಕಡೆ ಗೊನೆ ಎರಡು ಗೊನೆ ಕಟಿಂಗ್ ಆಯ್ತು ನಮ್ದು.
ಹೌದು,
ದಿನ ಎರಡು ಕುಡಿತೀವಿ.
ದಿನ ಎರಡು ಕುಡಿತೀರಿ ಒಂದೇ ಸ್ಪ್ರೇಗೆ ಹೆಂಗೈತಿ ಚೇಂಜಸ್?
ಹಾಂ
ಒಂದೇ ಸ್ಪ್ರೇಗೆ ಇಷ್ಟೊಂದು ಕಾಯಿ ಕಟ್ಟೈತಿ.
ಹಾಂ, ಏ ಯಾವ ಥರದಿಲ್ಲ ಸ್ಪ್ರೇ ಅಷ್ಟೇ.
ಟ್ರಂಚಿಂಗ್ ಏನು ಮಾಡಿರ್ಲಿಲ್ಲ ಇದಕ್ಕೆ?